ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ.
ಇಂದು ಹುಬ್ಬಳ್ಳಿ ಶಹರದ ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಅಧಿಕಾರ ವಹಿಸಿದಂಥ ಶಾಕೀರ್ ಸಮೀರ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ.
ಇಂದು ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಆಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಶಾಕೀರ ಸನದಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿ, ಹುಬ್ಬಳ್ಳಿಯ ನೆಹರು ಕ್ರೀಡಾಂಗಣದಲ್ಲಿ ಹಿಂಭಾಗದಲ್ಲಿ ಇರುವ ಸಮೀರ್ ಗ್ಯಾರೇಜ್ ಮೇಸ್ತ್ರಿಗಳು ಹಾಗೂ ಅಕ್ಕಪಕ್ಕದ ಇರುವಂತಹ ಎಲ್ಲಾ
ಬನ್ನಿ,
ಹುಬ್ಬಳ್ಳಿ ಧಾರವಾಡ
ಗ್ಯಾರೇಜ್ ಸ್ನೇಹಿತರು ಸೇರಿ ಶ್ರೀ ಶಾಖೀರ್ ಸನದಿ ಅವರಿಗೆ ಮಾಲಾರ್ಪಣೆ ಮೂಲಕ ಅಭಿನಂದನೆ ಸಲ್ಲಿಸಿದರು.
ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರಾಗಿ ಮತ್ತು ಸರ್ಕಾರದಿಂದ ಇರುವಂಥ ಪ್ರೆಸ್ಟಿಜಿಯಸ್ ಅದು ಆರ್ಗನೈಸೇಷನ್ ಹುಬ್ಬಳ್ಳಿಯನ್ನು ಯಾವ ಮಾದರಿಯಲ್ಲಿ
ಇದರಲ್ಲಿ ಭಾಗವಹಿಸಿದವರು ಶ್ರೀ ಮಾರುತಿ ವಡ್ಡರ್, ಜನಾಬ್ ಸಮೀರ್ ಶೀರೂರು, ಜನಾಬ್ ಅಬ್ಬಾಸ್ ಅಲಿ, ಜನಾಬ್ ಮಹಮ್ಮದ್ ಗೌಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ.
ಅಥವಾ ಮುಂಬರುವ ದಿನಗಳಲ್ಲಿ ಹುಬ್ಬಳ್ಳಿ ಯಾವ ರೀತಿ ಕಾಣಬೇಕು ಅನ್ನೋದರ ಬಗ್ಗೆ ಗಂಭೀರವಾಗಿ ವ್ಯವಸ್ಥೆ ಮಾಡುವಂಥ ಒಂದು ಆರ್ಗನೈಸೇಷನ್ ಇದು.
ಧನ್ಯವಾದಗಳು.
ಮತ್ತು ಸರ್, ಹುಬ್ಬಳ್ಳಿ ಸಾರ್ವಜನಿಕ ಏನೇ ಉಪಯೋಗ ಸರ್ ಇಲ್ಲಿ
ಇಡೀ ಡಿಪಾರ್ಟ್ಮೆಂಟ್ ಇರೋದೇ ಸಾರ್ವಜನಿಕರಿಗಾಗಿ.
ಹ್ಞೂ.
ಒಳ್ಳೆ ಲೇಔಟ್ ಆಗಬೇಕು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೆಳಿಬೇಕು, ಅಥವಾ ಹುಬ್ಬಳ್ಳಿಗೆ ಒಳಗೆ ಬಂದವ್ರಿಗೆ ಸೌಂದರ್ಯೀಕರಣ ಮಾಡಬೇಕು ಅನ್ನೋ ಬಹಳ ಒಂಥ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಸಾರ್ವಜನಿಕರಿಗೆ ಒಂಥರ ಖುಷಿ ಪಡುವಂಗೆ, ಯಾವ ರೀತಿ ಈ ಬೆಂಗಳೂರು ಅನ್ರಿ ಅಥವಾ ನ್ಯೂ ದಿಲ್ಲಿ ಅನ್ರಿ, ಯಾವ ರೀತಿ ಈ ಏರಿಯಾಗಳನ್ನು ಅಭಿವೃದ್ಧಿ ಪಡಿಸ್ಯಾರ, ನೋಡೋಕೆ ಜನ ಖುಷಿ ಪಡ್ತಾರೆ, ಆ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸನೇ ಹುಬ್ಬಳ್ಳಿ ಧಾರವಾಡ ಡೆವಲಪ್ಮೆಂಟ್ ಅಥಾರಿಟಿಯ ಕೆಲಸ.
ಇದು ಮತ್ತೆ ಏನು ನಿಮ್ಮ ಹತ್ರ ಏನು ಸದುಪಯೋಗ ಪಡ್ಕೋಬೋದು ಸರ್ ಸಾರ್ವಜನಿಕರು ಸರ್?
ನಿನ್ನೆ ಅಪಾಯಿಂಟ್ ಆಗಿದ್ದೀನಿ. ನಾ ಸ್ವತಃ ಇವತ್ತಿನವರೆಗೂ ಒಂದು ಕಾಲಲ್ಲಿ ಇಟ್ಟಿಲ್ಲ. ಅಲ್ಲಿ ಏನೇನು ಪಡ್ಕೋಬೇಕು ಅನ್ನೋದು ನನಗೂ ಈ ಸದ್ಯಕ್ಕೆ ಈಗಂತೂ ಗೊತ್ತಿಲ್ಲ. ಹೋಗ್ತೀನಿ, ಸ್ಟಡಿ ಮಾಡಿ ನೋಡ್ತೀನಿ, ಏನೇನು ಮಾಡ್ಲಿಕ್ಕಾಗತ್ತೆ, ಒಳ್ಳೇದನ್ನು ಮಾಡ್ಲಿಕ್ಕಾಗತ್ತೆ, ಅದನ್ನೆಲ್ಲ ಮಾಡ್ಲಿಕ್ಕೆ ಪ್ರಯತ್ನ.
Yeah.